ನನ್ನ ಮಗಳ ಕೈ ಚೀಲ ಹಿಡ್ಕೊಂಡ ಶಾಂತಿ ಕಳ್ಸೇನೆ. ಏನಾದ್ರೂ ಅದು ಎಲ್ಲಿ ಹೋಗೈತು ನನ್ನ ಮಗಳು ಒಟ್ಟ ಸಿಗುವಲ್. ಅಲ್ಲಿ ವಾದ್ರಿ ಕುರುಬ್ರು ಓಣ್ಯಾಗ ವಾದ್ರಿ, ಅಲ್ಲಿ ಹುಡುಕ್ಯಾಡಿ ಹುಡುಕ್ಯಾಡಿ ಅಲ್ಲೂ ಇಲ್ರಿ. ಒಳ್ಳೆ ಇಲ್ಲಿ ಮುಸುರು ಓಣ್ಯಾಗ ಬನ್ರಿ, ಇಲ್ಲಿ ಮುಸುರು ಓಣ್ಯಾಗ ಬನ್ರಿ, ಅಲ್ಲೂ ಸಿಗಲಿಲ್ರಿ. ಒಳ್ಳೆ ಗೌಡ್ರು ಓಣ್ಯಾಗ ಬನ್ರಿ, ಅಲ್ಲೂ ಇಲ್ರಿ. ಮೇರಕ್ಕ ಅಲ್ಲಿ ನನ್ನ ಮಗಳು ಬಂದೈತೆ ನೋಡು ಪಾಟ, ನಿನ್ನ ಅಂಗಡಿ ಮುಂದೆ ನಿಂತೈತೆ ನೋಡಯ್ಯಪ್ಪ. ಅಲ್ಲ ಇವನ ಇಲ್ಲೊಂದು ಆಡಿ ಯಾವ ಇಲ್ಲೇ ನಿಂತು ಬಿಟ್ಟವಲ್ಲ, ಪೂರ್ಣ ಹತ್ತಲ್ಲ ನೋಡ್ ನನಗ. ಆ ಯವ್ವ ಮಗಳ, ಯವ್ವ ಮಗಳ ಎಲ್ಲಿದೆಯ ಯವ್ವ, ಬಾರ ಯವ್ವ, ಸಾಟ್ನ ಬಾರ ಯವ್ವ.
ಯಪ್ಪ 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 ಯಪ್ಪ, ನನಗೆ ಯಾಕೆ ಕೊಡ್ತೇವ ನೀ ಕಾಟ? ನಾ ಯಾರಿಗೆ ಮಾಡಿನಿ ಟಾಟ?
ಏನ ಯವ್ವ ಇದೇಗಾದ್ರ ಎಲ್ಲಿ ಯಾವುದೋ ಒಂದು ಮುದುಕಕ್ಕೆ ಟಾಟಾ ಮಾಡ್ಕೋತ ನಿಂತಿದ್ಲ್ಯಾ?
ಆಗ ಅವರೆಲ್ಲ ನಮ್ಮ ಅಣ್ಣತಮ್ರು, ಅಣ್ಣತಮ್ರು.
ಹಾ ಅಂತಮ್ರಾದ್ರ ನಿನಗೆ ಯವ್ವ.
ಹೇ
ಈ ಕಡೆ
ನೋಡುವ ಮಗಳ, ಇವ ಅದಾನಲ್ಲ, ಇವ
ತೋರ್ಸ ಮಾಮ.
ಮಾಮ.
ನಿನಗಲ್ಲ ನನಗ.
ನಿನಗ ಮಾಮ ಅಕ್ಕನು, ನನಗ ಹಳೆ ಅಕ್ಕನು.
ಮತ್ತೆ ಮುಂದೆ ನಿಂತವ್ರ
ಅವ್ರ ಮುಂದೆ ನಿಂತವ್ರ ನಮ್ ಕಾಕ ನಮ್ ದೊಡ್ಡಪ್ಪಗಳಕ್ಕಾರ.
ಮಿಕ್ಸ್ದಾರ್ ಮಿಕ್ಸ್ದಾರ್
ನೋಡಿ ಯವ್ವ ಮಗಳ, ಇವನ ಜೋಡಿ ಬಾಳ ಹೊತ್ತ ನಿಂದ್ರ ಬೇಡ ಟಾಟಾ ಅಂತ ಹೇಳಿ.
ಯಪ್ಪ. ಓ ಯಪ್ಪ ಓಯ್ ಪಪ್ಪ ಡ್ಯಾಡಿ ಅಪ್ಪಾಜಿ ಯಪ್ಪ
ಸಮಾಧಾನ ಉಸುಲಾರ ತಗೋ, ಏನಾರ ಮಾಡ್ಕೊಂಡಿ.
ಸುಮ್ ಕೊಡ್ರೆ ಯಪ್ಪ. ಇವ್ರು ಅದಾರಲ್ಲ, ಇವರು ರಾತ್ರಿ ಸಾಲಿ ಕಲಿಸ್ತಾರಂತ. ಮತ್ತ ನಾನು ಹೋಗ್ಲೆ ಯಪ್ಪ?
ಯವ್ವಾ ಕ್ಯಾಟು ಯವ್ವ, ನಿಮ್ಮ ಓನ್ ಪೂರ ಕೆಟ್ಟನಿ.
ಆಗ ಬಾ.
ಇವ ರಾತ್ರಿ ಸಾಲಿ ಕಲ್ಸು ಮಾಸ್ತರ್ ಅಲ್ಲಿವ ವಾಡತಾ ನೋಡಿ ಹೊತ್ ಹಾಕು ಚಿತ್ತಾರ ನನ್ನ ಮಗ ಇವ.
ಏ ಗುಮಾಸ್ತರ, ನಾ ಕೇಳಿಲ್ರಿ ನಿಮ್ಮ ತಾಟಿನ ರೇಟ, ನಿಮಗ ಬೇಕು ಹೊಸ ಹೊಸ ನೋಟ.
ಮಾಯ್ಕಿನಾಗ
ಏ ನಂದೇವ ಮಗನ, ನೀ ನನಗ ಕಲಸ್ಬ್ಯಾಲಿ ರಾತ್ರಿ ಸಾಲಿ ಪಾಠ.
ನಿನಗ
ನಾ ಅದಣ್ಯ ಈ ಊರಾಗ ಅಂದ್ರ ಬಾಳ ಗ್ರೇಟ್.
ಗೊತ್ತಾಕೈತ್ ನೋಡ್ರಣ್ಣ.
ಏನ್ ನೋಡ್ತಂದ ಏನ್ ಕಾಣ್ತೈತಿ?
ಎಲ್ಲಿ ನಿಮ್ಮ ಅಪ್ಪನ ಅವತಾರ?
ಏನಾಗೈತಿ ನೋಡ, ಹುಲಿಯಾಗಿ ನಮ್ಮಪ್ಪ.
ಹುಲಿ ಇಲಿ ಇಲಿ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ.
ಅಲ್ಲಿ ಅಲ್ಲ ನಿನಗ ಏನ ನಿನ್ನವನು ಮಾನ ತೆಗೆದ್ರ ಹಲ್ಲ ಕಿಸಿತಿದೆ.
ಯವ್ವ ಯವ್ವ, ಏನ ಮಗಳ ಎಲ್ಲ ನನ್ನ ಕೆಟ್ಟ ಅಸಹ್ಯ ಮಾಡಾಕ್ತೀರಿ ಯವ್ವ, ಮಂದ್ಯಾಗ ಇಟ್ಟು ಕೂತ್ ಮಂದ್ಯಾಗ.
ಏನ ಅದೆಲ್ಲ ಐತಿ ನಿನಗ ಮರ್ಯಾದೆ ಹೋಗುವಂತ ಪ್ರಶ್ನೆ ಎಲ್ಲೈತಿ?
ಇದೇಗಿನ ಬರಬತ್ತೇಳಿ ನಿಮ್ಮ ಅಪ್ಪಾಗ ಗ್ಯಾಸ್ ಒಲಿ ರಿಪೇರಿ ಮಾಡೋರ
ಏನಂತ ಹಂಗ ಅಸಹ್ಯ ಮಾಡ್ತಾನ ಮಾಸ್ತರ. ಹಿಂಗೆಲ್ಲ ನೋಡು ಕೆರ್ಕೋತ ನೋಡಿ ಎಲ್ಲಿ ಬೇಕಾದಲ್ಲಿ.
ಯವ್ವ ಮಾಯನೆ ನನಗ ಒಂದಿಟ ಕ್ಯಾರ್ಕಾಟ ಐತಿತ್ತ.
ಡ್ಯಾಡಿ, ಅಪ್ಪಾಜಿ, ಪಪ್ಪ, ನೀ ಮುಚ್ಕೊಂಡ್ ನಡಿ ಒಳಗ.
ಮಮ್ಮಿ ಹೇಳು, ಹ್ಞೂ ಹೇಳವ್ವ. ಎಲ್ಲಿವ? ನಾನು ಮುಚ್ಚಿಲ್ವಾ, ತೆರ್ಕೊಂಡೈತಿ.
ತರ್ಕೊಂಡೈತಿ ಏನು
ಹ್ಞೂ ನಾನು ಜೋತ್ರ.
ನೋಡಿ ನಿಮ್ಮ ಅಪ್ಪನ ದೋತ್ರ ನೋಡ, ಕಚ್ಚಿ ಒಪ್ಪಾರಿ ಇದು ಒಪ್ಪಾರಿ ಬಂದಾಣ ಹಂಗ ನಡ ಒಣಗಿ ಶೆಟ್ಟಿ ಅಂತ ಅವನ.
ಇರ್ಲಿ.
ಏ ಮಂಗ್ಯಾನ ಮಗನ, ನನ್ನ ಎಟ್ಟು ಅಸಹ್ಯ ಇಟ್ಟು ಕೂತು ಮಂದ್ಯಾಗ ನನ್ನ ಅಸಹ್ಯ ಮಾಡಕ್ ಬಂದದೇನ್ಲಿ ಕತ್ತಿ ಮಗನ.
ನಿನ್ನ ಅಸಹ್ಯ ಮಾಡ
ನಾ ಯಾರದಾನೆ,
ಮಮ್ಮ
ಯಾರ
ನಾ ಯಾರದಾನೆ ಊರಾಗ ಚೇರ್ಮನ್ ಅಂದ್ರ
ಮೂರು ಬಿಟ್ಟಾವ
ಹೊಟ್ಯಾಗ ತುರ್ಕಿಯಪ್ಪ ನಾಳೆ ಹೋಗ್ ಕಳೀತಿ.
ನಾನು ಚೇರ್ಮನ್ I. ಇನ್ನೊಂದಿಟ್ಟು ನಿತ್ರ ಮೆಂಬರ್ I.
ಮಾಯಿಕನ್ಯಾಗ ಪೋಚೋ ನಿನ್ನವನ.
ಏ ನಡ ಕಿಸಬಾಯಿ ಕಿಸಬಾಯಿ, ಚಪ್ಪಲಿಲ್ಲ ಬೂಟ್ ಇಲ್ಲ, ತಲಿ ಮೇಲೆ ಎಲಿ ಮ್ಯಾಲ ಹೆಂಗ ಹಾಕೊಂಡ್ ಬಂದಾನ ಚೇರ್ಮನ್ ಚೇರ್ಮನ್.
ನಾವ ನೋಡ್ಪ, ನಮ್ಮ ಊರಾಗ ಒಟ್ಟ ನಾ ಚಪ್ಪಲ್ ಹಾಕೊಂಗಿಲ್ಲ. ನಾ ಹಾಕೊಂಡಿದ್ರು ಏನಿದ್ರು ಕಡ್ಲಿ ಮಳಿ ಕಾಲ್ಮರಿ ಹೊಲ್ಸೇನಿ ಅವನ ಹಾಕೋತಾನ.
ಯಪ್ಪ ನೀನು ಮನಿಗ್ ನಡಿಯ, ನಂದು ಜರಾನ ಇಟ್ಟ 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 ಕೆಲಸ ಐತಿ, ಮುಗಿಸ್ಕೊಂಡ್ಬರ್ತೀನಿ.
ಯವ್ವ ಯವ್ವ ಬ್ಯಾಡ ಬ್ಯಾಡ, ಮೈಂದ್ ಉಡಾಳ ಭಾಳ ಅದಾರ ಇಲ್ಲಿ, ಎಲ್ಲಾರು ಏನಾರು ಮಾಡಿಗಿಡ್ಯಾರು.
ಬೇಡ ಎಲ್ಲಿದಾರ ಆಟೇನು ಹುರುಪಿಲ್ಲ, ನಡಿ ನೀ ಒಳಗೆ.
ಮತ್ತೇನ್ ವಾಯ್ದ ಧೂಳಿನ ಘಾಟ್ನಿಂದ.
ಇದೇನಿಲ್ರಿ ಮಾಮಾರ, ಹೊಳಿ ದಂಡಿ ಕಡೆ ಹೊಂಟೇನ್ರಿ. ತಳವಾರ ಮಂಜು ಮಾಮ ನಾಳೆ ಹೋಗ್ಕಳೈತಿ ಓಡಾಡೈತಿ. ಸೈಕಲ್ ಮೋಟ್ರ್ ಕೊಟ್ಟಿದ್ರಿ. ಸೈಕಲ್ ಮೋಟ್ರ್ ಕೊಟ್ಟ ಕಾಲಕ್ಕ ಅವನ ಬ್ರೇಕ್ ಐತೆ ಅಂತ ಹೇಳಿರ್ಕಿಲ್ರಿ. ಬ್ರೇಕ್ ಇಲ್ಲಿ ಅಗಸ್ಯಾಗ ಹೊಡೆದ್ರ ಹೊಳಿಗೆ ಹೋಗಿ ನಿಂತ್ರಿ. ಅದ ಬಡ್ತಕ್ಕ ಇದು ಧೂಳು ಎದ ಹೇಳ್ರಿ ಧೂಳ. ಅದಕ್ಕ ನಿಮಗ ಇದ ಕಾಟಿನ ಗತೆ ಕಾಣಕತ್ತೈತ್ರಿ ಗುಮಾಸ್ತ್ರ.
ಏ ಮಗನ, ಆ ಏ ನನಗ ಆ ಹೇಳ.
ಆವು ಏನೋ ಇದ
ಏನ್ ಹೇಳ್ತಾರು?
ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಮಾವ.
ಏನ ಬೆಳೆಸೋದೀಗ ಕಟ್ಮಸ್ತ ಲೋಡೆಯದೆ ಸುಸ್ತ ಬಾರಿಯತೆ ಪೀಸ. ಮಾವನಿನ ಮಗಳತಿ ಬಾರಿ ಪೀಸ, ಲೋಡಾಕ ಬಂದಾಗಿತ್ತ ಸಣ್ಣ ಕೋಸ. ಮಾವನಿನ ಮಗಳತಿ ಬಾರಿ ಪೀಸ, ಲೋಡಾಕ ಬಂದಾಗಿತ್ತ ಸಣ್ಣ ಕೋಸ. ಏನ ಬೆಳೆಸದೆ ಈಗ ಕಟ್ಮಾಸ್ತ ಲೋಡೆಯದ ಸುಸ್ತ ಬಾರಿಯತೆ ಪೀಸ. ಚಷ್ಟ ಐತಿ ಕಟಿಯ ಶಿಕ್ಷ, ದಾಟ ಐತಿ ಕೊಟಿಯ ಶಿಕ್ಷ, ಬೌಡಿ ಐತಿ ತರಟೆಯ ಶಿಕ್ಷ, ಎಬಸಲಿನ ಗೋಟ ಪಡೆಯಲಿನ ಶಿಕ್ಷ. ಮಾವನಿನ ಮಗಳತಿ ಬಾರಿ ಪೀಸ, ಲೋಡಾಕ ಬಂದಾಗಿತ್ತ ಸಣ್ಣ ಕೋಸ. ಏನ ಬೆಳೆಸದೆ ಈಗ ಕಟ್ಮಾಸ್ತ ಲೋಡೆಯದ ಸುಸ್ತ ಬಾರಿಯತೆ ಪೀಸ. ವಡಿಯ ಮಾವ ಕೇಳ ಮನ್ನಿಯ ದಿವಸ ಹೊಂಟಿದ್ದಿ ನಾನು ಕ್ರಾಸ, ಹಾಕಿದಳು ಕಲ್ಲಿಗೆ ಚಲಸ ಸೆಳೆದಾಳ ನನ್ನಿ ಮನಸ. ಆ ಮಾವ ಕೇಳ ಮನ್ನಿಯ ದಿವಸ ಹೊರಟಿದ್ದಿ ನಾನು ಕ್ರಾಸ, ಹಾಕಿದಳು ಕಲ್ಲಿಗೆ ಚಲಸ ಸೆಳೆದಾಳ ನನ್ನಿ ಮನಸ. ಲುಲ್ಲ ಮಗಳ ಹತ್ತಿರ ಹೋಗಿ ಬುದ್ಧ ಮಾತೊಂದು ಕಿವಿಯಲ್ಲಿ ಹೇಳಿ, ಲುಲ್ಲ ಮಗಳ ಹತ್ತಿರ ಹೋಗಿ ಬುದ್ಧ ಮಾತೊಂದು ಕಿವಿಯಲ್ಲಿ, ನಿನ್ನ ಮಾವ ನಿನ್ನ ಸೋದರ ಮಾವ ಅಲ್ಲ ಹೊರಗಿನಾಮ, ನಿನ್ನ ಸೋದರ ಮಾವ ಅಲ್ಲ ಹೊರಗಿನಾಮ, ನಿನ್ನ ಹೆಣದ ಮುದ್ದಾಡಿದಾರ ಕೆಳವ ನನ್ಯಾವ ಕೆಳವ ನನ್ಯಾವ. ಮಾವ ನಿನ್ನ ಮಗಳತಿ ಬರಿ ಪೀಸ, ನೋಡಾಕ ಬಂದಾಗೆತ ಸಣ್ಣ ಕೋಸ. ಏನ ಬೆಳೆಸದೆ ಈಗ ಮಾಸ ಲೋಡೆಯದ ಸುಸ್ತ ಬಾರಿಯತಿ ಪೇಸ. ಹೇ ಲಾಲ ಲಾಲ ಲಾ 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 ಲಾ.
ಯಪ್ಪ, ಹೋಗೋಣ ನಡಿ.
ಎಲ್ಲಿ?
ಯವ್ವ ಮಗಳ.
ವಾ.
ಮುಗೀತಲೋ ನಿಂದ?
ನಾನ್ ರಾತ್ರಿ ಬಾತನ ಐತಿ, ನಿಂದಿ ಸದ್ಯಕ್ಕೆ ಮುಗೀತ್, ನಡಿ ಹೋಗೋಣ.
ಹಾ, ಬಾ ನಡದ ಬಿಡಿ ಅವ್ವ.
ಟಾಟಾ, ಬಾಯ್ ಬಾಯ್, ಟಾಟಾ. ಹಿಡ್ಕೋರ್ ನಮ್ಮ ಅಪ್ಪನ ಗೂಟ.
ಅಲ್ಲ ಛತ್ರಿ ಮಾಡಿದೆಲ್ಲ ಕತ್ರಿ. ಅವನವನು ಇನ್ನೊಂದು 10 ನಿಮಿಷ ಲೇಟ್ ಮಾಡಿ ಬಂದಿಂದ್ರ ಈ ನಮ್ಮ ತಳವಾರ ಮಂಜು ಮಾವನ ದಡ್ಡಿಗೆ ಹೋದ ಜಾಡಸ್ಕೊಂಡ್ ಬರ್ತಿದ್ ನೋಡ, ಜಾಡಸ್ಕೊಂಡ್ ಬರ್ತಿದ್ನೆ.